ನಮಸ್ಕಾರ ಸ್ನೇಹಿತರೆ, ನಾಳೆ ಜೂನ್ 19 ಗುರುವಾರ. ನಾಳೆಯಿಂದ 86 ವರ್ಷ ಈ 7 ರಾಶಿಯವರಿಗೆ ಸಿರಿವಂತಿಕೆ ಶುರು ಆಗ್ತಾ ಇತ್ತು. ರಾಘವೇಂದ್ರ ಸ್ವಾಮಿಗಳ ಕೃಪಾಶೀರ್ವಾದದಿಂದ ಕಾಲಿಟ್ಟಲೆಲ್ಲ ದುಡ್ಡು ಸಂಪತ್ತು. ಹಾಗಾದ್ರೆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಗುರುರಾಯರಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು
ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರುಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ನಾಳೆ ಜೂನ್ 19 ಗುರುವಾರ ಆಗಿರೋದ್ರ ಜೊತೆಗೆ ಮುಂದಿನ 86 ವರ್ಷ ಈ 7 ರಾಶಿಯವರಿಗೆ ಕಾಲಿಟ್ಟಲೆಲ್ಲ ದುಡ್ಡು ಸಂಪತ್ತು ಸಿಗುತ್ತೆ. ರಾಘವೇಂದ್ರ ಸ್ವಾಮಿಯ ಕೃಪಾಶೀರ್ವಾದ ಇರೋದ್ರಿಂದ ಸಿರಿವಂತಿಕೆ ಕೂಡ ಇವರ ಜೀವನದಲ್ಲಿ ಶುರುವಾಗುತ್ತೆ ಅಂತ ಹೇಳಬಹುದು. ಈ ರಾಶಿಯವರಿಗೆ ಮುಂದಿನ ದಿನಗಳಲ್ಲಿ ಐಷಾರಾಮಿ ಜೀವನ ಸಿಗ್ಲಿದ್ದು, ಇವರು ಅಂದುಕೊಂಡಂತಹ ರೀತಿಯಲ್ಲಿ ಇವರು ಜೀವನವನ್ನ ನಡೆಸ್ತಾರೆ. ಸಿರಿವಂತಿಕೆ ಇವರ ಜೀವನದಲ್ಲಿ ಕಾಲಿಡ್ತಿರೋದ್ರಿಂದ ನೀವು ಏನೇ ಕೆಲಸ ಕಾರ್ಯ ಮಾಡಿದ್ರೂ ಕೂಡ ದುಡ್ಡು ಸಂಪತ್ತಿಗೆ ಯಾವುದೇ ರೀತಿಯ ಕೊರತೆ ಅನ್ನೋದು ಮುಂದಿನ 86 ವರ್ಷಗಳು ಆಗೋದಿಲ್ಲ. ನಾಳೆ ಜೂನ್ 19 ಗುರುವಾರದಿಂದ ಮುಂದಿನ ಕ್ಷಣಗಳು ನಿಮ್ಗೆ ಅತ್ಯಂತ ಮಾಧುರ್ಯ ಇರ್ತಕ್ಕಂಥ ಕ್ಷಣಗಳಾಗಿದ್ದು, ಪ್ರೇಮ ಜೀವನದಲ್ಲಿ ಆಹ್ಲಾದಕರ ವಾತಾವರಣವನ್ನ ನೋಡ್ತೀರಾ. ನಿಮ್ಮ ಮನೆಯಲ್ಲಿ ನಿಮ್ಮ ಪ್ರೀತಿಗೆ ಒಪ್ಪಿಗೆ ಅನ್ನೋದು ಸಿಗ್ತಾ ಹೋಗುತ್ತೆ. ಹೀಗಾಗಿ ನೀವು ಪ್ರೀತಿಸಿದವರನ್ನೇ ಮದುವೆಯಾಗುವ ಯೋಗ ಕೂಡ ಈ ಸಂದರ್ಭದಲ್ಲಿ ಸಿಗ್ತಾ ಹೋಗುತ್ತೆ. ಇನ್ನು ಈ ರಾಶಿಯವರಿಗೆ ಈ ಸಂದರ್ಭದಲ್ಲಿ ಭರ್ಜರಿ ಲಾಭ ಇರೋದ್ರ ಜೊತೆ ಜೊತೆಗೆ ರಾಜ ವೈಭೋಗ ಸಿಗುತ್ತೆ. ಸಂಪತ್ತಿನ ಒಂದಷ್ಟು ಎಲ್ಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ, ಜಾಕ್ಪಾಟ್ ಹೊಡೆಯುತ್ತೆ. ನಿಮ್ಗೆ ಅಪರೂಪದ ಯೋಗ ನಿರ್ಮಾಣವಾಗ್ತಿರೋದ್ರಿಂದ ಅಪಾರ ಸುಖ ಸಂಪತ್ತನ್ನ ಕಾಣ್ತೀರಾ. ಇನ್ನು ಕೂಡ ಉದ್ಯೋಗ ಸಿಕ್ಕಿಲ್ಲ, ನಾವು ಚೆನ್ನಾಗಿ ಓದಿದ್ದೀವಿ, ಒಳ್ಳೆಯ ರ್ಯಾಂಕನ್ನ ತೆಗೆದುಕೊಂಡಿದ್ದೀವಿ, ಆದ್ರೂ ಕೂಡ ನಮ್ಮ ಇಷ್ಟದ ಉದ್ಯೋಗ ಸಿಕ್ತಿಲ್ಲ ಅನ್ನೋರಿಗೆ ಈ ಸಂದರ್ಭದಲ್ಲಿ ಅವರಿಷ್ಟದ ಉದ್ಯೋಗ ಸಿಗುವ ಸಾಧ್ಯತೆಗಳಿದ್ದು, ನೀವು ಅಂದುಕೊಂಡ ಶೈಲಿಯಲ್ಲಿ ನಿಮ್ಮ ಜೀವನವನ್ನ ಇದರಿಂದ ನಡೆಸಬಹುದು. ನಿಮ್ಗೆ ಈಗ ದ್ವಿಗುಣ ಲಾಭ ಸಿಗ್ತಾ ಹೋಗುತ್ತೆ. ನಿಮ್ಮ ಆ ಒಂದು ಆದಾಯದಲ್ಲಿ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಸಂಬಳದಲ್ಲಿ ಹೆಚ್ಚಳವನ್ನ ಕಾಣ್ತೀರಾ, ಬಡ್ತಿಯನ್ನ ಕಾಣ್ತೀರಾ. ನಿಮ್ಮ ಬಾಸ್ ಆಗಿರಬಹುದು, ಮೇಲಾಧಿಕಾರಿಗಳಾಗಿರಬಹುದು, ನಿಮ್ಮನ್ನ ಹಾಡಿ ಹೊಗಳುತ್ತಾರೆ ಅಂತ ಹೇಳ್ಬಹುದು. ನೀವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯದಲ್ಲೂ ಕೂಡ ಗುರುವಿನ ಕೃಪಾಶೀರ್ವಾದ ಇರೋದ್ರಿಂದ ನೀವು ಅಪರೂಪದ ಯೋಗವನ್ನ ಕಾಣ್ತೀರಾ. ಹೀಗಾಗಿ ನಿಮ್ಗೆ ಆದಾಯಕ್ಕೆ ಯಾವುದೇ ರೀತಿಯ ಕೊರತೆ ಅನ್ನೋದು ಎದುರಾಗೋದಿಲ್ಲ. ಒಂದಷ್ಟು ಪ್ರಭಾವಿ ವ್ಯಕ್ತಿಗಳ ಪರಿಚಯ ಈ ಸಂದರ್ಭದಲ್ಲಿ ಆಗೋದ್ರಿಂದ ಅವರಿಂದಲೂ ಕೂಡ ಸಾಕಷ್ಟು ಲಾಭವನ್ನ ನೀವು ಭವಿಷ್ಯದಲ್ಲಿ ಕಾಣಬಹುದು. ಹೊಸ ಹೂಡಿಕೆ, ವ್ಯಾಪಾರ ವಹಿವಾಟು ಮಾಡುವಾಗ ಆ ಒಂದು ಅಪರೂಪದ ವ್ಯಕ್ತಿಗಳು ಅಥವಾ ಪ್ರಭಾವಿ ವ್ಯಕ್ತಿಗಳು ನಿಮ್ಮ ಜೀವನಕ್ಕೆ ಒಂದಷ್ಟು ಲಾಭದ ಸನ್ನಿವೇಶಗಳನ್ನ ತಂದುಕೊಡ್ತಾರೆ ಅಂತ ಹೇಳ್ಬಹುದು. ಇನ್ನು ಷೇರು ಮಾರುಕಟ್ಟೆ ಹಾಗೂ ಬಡ್ಡಿ ವ್ಯವಹಾರದಲ್ಲಿರ್ತಕ್ಕಂಥ ಜನರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಈ ಸಂದರ್ಭದಲ್ಲಿ ಷೇರು ಮಾರುಕಟ್ಟೆ ಹಾಗೂ ಬಡ್ಡಿ ವ್ಯವಹಾರಕ್ಕೆ ಕೈ ಹಾಕೋಕ್ ಹೋಗಬೇಡಿ. ಇದರಿಂದ ಕೈ ಸುಟ್ಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿ ಗೋಚರವಾಗ್ತಿದೆ.
ಇನ್ನು ಮುಂದಿನ ಜೀವನ ನಿಮ್ಗೆ ಸುಖಮಯವಾಗಿ ಇರಬೇಕು ಅಂತ ಅಂದ್ರೆ ಭವಿಷ್ಯಕ್ಕಾಗಿ ಒಂದಷ್ಟು ಹೂಡಿಕೆಯನ್ನ ನೀವು ಮಾಡ್ಬೇಕಾಗುತ್ತೆ. ಆ ಹೂಡಿಕೆ ಹಿಂದೆ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಲಾಭ ಇದೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ಪಡಿತಿರ್ತಕ್ಕಂಥ ಅದೃಷ್ಟವಂತ 7 ರಾಶಿಗಳು ಯಾವುವು ಅಂದ್ರೆ ಮಿಥುನ ರಾಶಿ, ಸಿಂಹ ರಾಶಿ, ವೃಶ್ಚಿಕ ರಾಶಿ, ಕನ್ಯಾ ರಾಶಿ, ಕಟಕ ರಾಶಿ, ಮೀನ ರಾಶಿ, ತುಲಾ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ನಮೋ ಗುರು ರಾಘವೇಂದ್ರಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.